ಗೆಲ್ಲಬೇಕು ಅಂತಾನೆ ಎಲ್ಲರೂ ಚುನಾವಣೆಗೆ ನಿಲ್ಲೋದು, ಮುಖದಲ್ಲಿ ಭರವಸೆ ಬರಬೇಕು, ಟ್ರಸ್ಟ್ ಬರಬೇಕು ಅಂತ ಶಿವರಾಜ್ ಕುಮಾರ್ ಮಾತನಾಡಿದ್ದಾರೆ. ಶಿವರಾಜ್ ಕುಮಾರ್ ಇವತ್ತು ಶಿವಮೊಗ್ಗದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆತ್ಮವಿಶ್ವಾಸ ಇದ್ರೆ ಮಾತ್ರ ಚುನಾವಣೆ ನಿಲ್ಲಬೇಕು, ತುಂಬಾ ಪಾಸಿಟಿವ್ ಇದೆ, ಅದು ನನಗೆ ಬಹಳ ಖುಷಿ ಕೊಡ್ತಾ ಇದೆ ಅಂತ ಹೇಳಿದ್ದಾರೆ. ಸಮಸ್ಯೆಗಳ ಬಗ್ಗೆ ನನಗೆ ಗೊತ್ತಿಲ್ಲ, ಗೀತಾ ಸಮಸ್ಯೆ ಬಗ್ಗೆ ಗಮನ ಹರಿಸ್ತಾರೆ. ಶಕ್ತಿಧಾಮದಲ್ಲಿ ಇನ್ನೂರು ಸಾಕೋದು ಹುಡುಕಾಟ ಅಲ್ಲ, ಇನ್ನೂರು ಜನರನ್ನ ಗೀತಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಈ ಬಾರಿ ಗೆಲ್ತೀವಿ ಅನ್ನೋ ವಿಶ್ವಾಸ ಕೂಡ ಇದೆ ಅಂದಿದ್ದಾರೆ ಶಿವರಾಜ್ ಕುಮಾರ್.
ಇಲ್ಲ, ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ. I think positive ಆಗಿದೆ. ಲಾಸ್ಟ್ ಟೈಮ್ಗೆ ಬದಕು ಭಾಳ ವ್ಯತ್ಯಾಸಗಳಿದೆ. ಅಂದರೆ ಜನಗಳಲ್ಲಿ ಒಂದು ನಂಬಿಕೆ, ಒಂದು ಭರವಸೆ ಇದೆ ಅಂತ ಒಂದು ಕಾಣ್ತಾ ಇದೆ ಮುಖದಲ್ಲಿ. ಯಾಕಂದ್ರೆ ಯೂಶ್ವಲ್ ಆಗಿ ಏನು ಮಾಡ್ತೀವಿ ನಾವು ಆರ್ಟಿಸ್ಟ್, ಈ ಇದರಿಂದ ಗೊತ್ತಾಗ್ಬಿಡುತ್ತೆ ಎಕ್ಸ್ಪ್ರೆಷನ್ಸ್. ಯಾಕಂದ್ರೆ ಮಕ್ಕಳು ಮ- ಜನಗಳ ಎಕ್ಸ್ಪ್ರೆಷನ್ ನೋಡಿದಾಗ ಗೊತ್ತಾಗುತ್ತೆ ಯಾತಕ್ಕೆ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಬಟ್ ಈ ಸತಿ ಸ್ವಲ್ಪ ಏನಾಗುತ್ತೆ ಅಂದರೆ ಒಂದು ಚೇಂಜಸ್ ಇದೆ. ಅಂದರೆ ಅವ್ರ ಮುಖದಲ್ಲಿ ಒಂದು ಬದಲಾವಣೆ ಬೇಕು ಅನ್ನೋ ಒಂದು ಭರವಸೆ ಇದೆ. ಯಾಕಂದರೆ ಎಲ್ಲರೂ ಅವಕಾಶಕ್ಕೋಸ್ಕರ ನೋಡ್ತಾರೆ. ಅವಕಾಶ ಬಂದಾಗ ಬ- ಬೇರೆಯವ್ರು ಏನು ಮಾಡ್ಬೋದು ಅನ್ನೋದನ್ನ ಇದು ಮಾಡ್ತಾರೆ. ಅದೇ ರೀತಿಯಲ್ಲಿ ಗೀತಿನ ವಿಷಯದಲ್ಲಿ ಆಗುತ್ತೆ ಅಂತ ಒಂದು ನಂಬಿಕೆ. ಇಲ್ಲ, ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ. I think positive ಆಗಿದೆ. ಲಾಸ್ಟ್ ಟೈಮ್ಗೆ ಬದಕು ಭಾಳ ವ್ಯತ್ಯಾಸಗಳಿದೆ. ಅಂದರೆ ಜನಗಳಲ್ಲಿ ಒಂದು ನಂಬಿಕೆ, ಒಂದು ಭರವಸೆ ಇದೆ ಅಂತ ಒಂದು ಕಾಣ್ತಾ ಇದೆ ಮುಖದಲ್ಲಿ. ಯಾಕಂದ್ರೆ ಯೂಶ್ವಲ್ ಆಗಿ ಏನು ಮಾಡ್ತೀವಿ ನಾವು ಆರ್ಟಿಸ್ಟ್, ಈ ಇದರಿಂದ ಗೊತ್ತಾಗ್ಬಿಡುತ್ತೆ ಎಕ್ಸ್ಪ್ರೆಷನ್ಸ್. ಯಾಕಂದ್ರೆ ಮಕ್ಕಳು ಮ- ಜನಗಳ ಎಕ್ಸ್ಪ್ರೆಷನ್ ನೋಡಿದಾಗ ಗೊತ್ತಾಗುತ್ತೆ ಯಾತಕ್ಕೆ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಬಟ್ ಈ ಸತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.